ಪಾಪು ಹೆಣ್ಣಾರು ಗಣ್ಣಾರು ಅದೆಲ್ಲರಲ್ಲಿ ಒಂದು ಬೇಕು.
ಒಂದು ಹೆಣ್ಣೋ ಗಂಡೋ?
ಒಂದೇ ಉಡೋದು ಇವಾಗ.
ಗನ್ ಹೆಣ್ಣು ಹೆಣ್ಣು ಗನ್ ಹೆಣ್ಣು.
ಹೆಣ್ಣು. ಗಂಡು ಮಗು ಹುಟ್ಬಿಟ್ರೆ ಏನು ಮಾಡೋದು?
ಗಂಡ ಬಿಡು.
ಮನೆಯಿಂದ ಮನೇಲೆ ಇಟ್ಕೊಳ್ಳೋದು.
ಆ ಮನೆಯಿಂದ
ಈಗ ತಾನೇ ಅಂದ, ಮನೆಯಿಂದ ಆಚೆಗೆ ಹಾಕ್ಬೇಕು ಅನ್ಕೊಂಡ, ಅಷ್ಟರಲ್ಲಿ ಮನೇಲಿ ಇಟ್ಕೊಳ್ಳೋದು.
ಇಲ್ಲಿ ನೋಡಿ ಫ್ರೆಂಡ್ಸ್, ಪಾಪುಗೆ.
ಈ ಮೊದಲೇ ಅಂತಿದ್ದ ಇವತ್ತು.
ಇಲ್ಲಿ ನೋಡಿ ಫ್ರೆಂಡ್ಸ್, ಪಾಪುಗೆ
ಇವತ್ತು ಇಂಟ್ರೊಡಕ್ಷನ್ ವಿಡಿಯೋನೇ ಇಲ್ಲ, ಇಂಟ್ರೊಡಕ್ಷನ್ನೇ ಇಲ್ಲ ಇಲ್ಲಿಂದ.
ನೋಡಿ ಪಾಪು ಅಲ್ಲಿ ಬೊಮ್ ಬೊಮ್ ಬೊಮ್.
ಹಾಯ್ ಹೆಲೋ ಹೇಳು ಮೊದಲು, welcome ಮಾಡು. ಅವ್ನು ಆಲ್ರೆಡಿ ಆಟ ಆಡಿಸ್ತಾ ಇದ್ದಾನೆ. ಸೊ welcome back. ಇವತ್ತು ವಿಡಿಯೋ ಏನಪ್ಪಾ ಅಂತಂದ್ರೆ ಹಾಸ್ಪಿಟಲ್ ಬ್ಯಾಗ್ನ ಪ್ಯಾಕ್ ಮಾಡ್ತಾ ಇದ್ದೀವಿ. ಅಂದ್ರೆ ನಮಗೆ ಏನೇನು ಬೇಕು ಅದನ್ನ ಮಾತ್ರ ಈಗ ತಗೋತಾ ಇರೋದು. ನಮಗೆ ಹಾಸ್ಪಿಟಲ್ ನಿಯರ್ ಇರೋದ್ರಿಂದ ಎಲ್ಲಾನು ಒಂದು ಲಗೇಜ್ ಜಾಸ್ತಿ ಮಾಡ್ಕೊಂಡು ಹೋಗೋದು ಬೇಡ ಅಂತ ಅಂದ್ಬಿಟ್ಟು ಅಲ್ವ ಮ್ಯಾಮ್?
ಎಷ್ಟು?
ಸೊ ಇವಾಗ ಸದ್ಯಕ್ಕೆ ಎಷ್ಟು ಬೇಕು ಅಷ್ಟು ತಗೊಳ್ಳೋಣ. ಇಲ್ಲಿರೋದೆಲ್ಲ ತೆಗೆದ್ಬಿಡ್ಲಮ್ಮ.
ಹ್ಞೂ,
ಇಲ್ಲೇ ತುಂಬ ಇಟ್ಕೊಂಡಿದ್ದೀವಿ ಅನ್ಸುತ್ತೆ ವಾಶ್ ಆಗಿರೋದೆಲ್ಲ, ನ್ಯಾಪ್ಕಿನ್ಸು. ಪಾಪು ಬಟ್ಟೆನೇ ಒಂದು ಲಾಟ್ ಇದೆ ಇಲ್ಲಿ, ನಂದೇ ಕಮ್ಮಿ.
ಇದೆಲ್ಲ ಇಲ್ಲೇ ಇಡ್ತೀನಿ ಕೊಡು. ಏನಕ್ಕೆ ಸುಮ್ಮನೆ ವೇಸ್ಟಾಗಿ ಅಷ್ಟೊಂದು ತಗೊಳ್ಳೋದು? ಪಾಪು ಟವಲ್ ಬೇಕು, ಪಾಪುಗೆ ಏನೇನು ಬೇಕು ಅದನ್ನು ಮಾತ್ರ ತಗೊಳ್ಳೋಣ. ಇದು ನಿನ್ಗೆ ಟವಲು, ಎಕ್ಸ್ಟ್ರಾ ಟವಲ್ಗಳು ಬೇಕು.
ಪುಟಾಣಿ ಟವಲ್
ಅಲ್ಲಿ ನಾನು ಇರ್ತೀನಿ, ನೀನು ಇರ್ತೀಯ, ಎಲ್ಲ ಇರ್ತೀವಲ್ಲ, ಹಂಗಾಗಿ ಎಕ್ಸ್ಟ್ರಾ.
ಓಪನ್ ಮಾಡಬೇಡ ಬುಜ್ಜಿ, ಅದು ಪಾಪುನ್ ಕರ್ಕೊ ಬರ್ಬೇಕಾದ್ರೆ
ಓಪನ್ ಮಾಡ್ತೈತೆ. ಹ್ಞೂ,
ಸಾಕಲ್ವಾ ಟವಲ್ಸು?
ಓಪನ್ ಮಾಡೈತಮ್ಮ.
ಅಯ್ಯೋ, ಮೂರು ನಾಲ್ಕು ಟವಲು, ನಂಗೊಂದು ನಿಂಗೊಂದು ಇನ್ನೆಕ್ಸ್ಟ್ರಾ ಎರಡು ಹಂಗೆಲ್ಲ ಇರ್ತವೆ.
ಓಪನ್ ಮಾಡೈತೆ.
ಹ್ಞೂ. ಸೊ ಇಲ್ಲಿ ಪಾಪುದ ಬಟ್ಟೆ ಏನೇನೋ ಇದೆ,
ಅದೆಲ್ಲ ಸೈಡ್ಗೆ ಹಾಕೋದೆಲ್ಲ ಹಳೆ ಬಟ್ಟೆಗಳದ್ದು ಮಡಗಿರು ಸೈಡ್ಗೆ.
ಕ್ಯಾಪ್ ಎಲ್ಲ ಮಿಕ್ಸ್ ಆಗಿದೆ.
ಮಸ್ಕಿಟೋದು ಇತ್ತಲ್ಲ.
ಸೊ ಓಕೆ, ಫಸ್ಟು ಯಾವುದರಿಂದ ಅರೇಂಜ್ ಮಾಡೋಣ? ಆ್ಯಂಡ್ ಕಿಟ್ಟನ್ನು ಹೇಳಿದ್ನಲ್ಲ, ಮಮ್ಮಿ ವಾಶ್ ಮಾಡಿದ್ದಾರೆ. ಸೊ ಇದು ವಾಶ್ ಆಗಿದೆ. ಇದ್ರದ್ದು ಕನೆಕ್ಷನ್ ಮಮ್ಮಿ
ಅಲ್ಲೇ ಇತ್ತು ನೋಡಮ್ಮ, ನೀನು ಕುಂತಿರತ್ತವೆ ಇತ್ತು.
ಆ ಕಡೆ ಇಟ್ಟಿದ್ದೆ ನಾನು, ಇಲ್ಲಿರ್ಬೋದು ಬ್ಯಾಗ್ ಕೆಳಗಡೆ.
ಇರಲಿ ಇರಲಿ, ಹಾಂ, ಇಲ್ಲ
ಸೊ ಇದು ತುಂಬ ಇಂಪಾರ್ಟೆಂಟ್ ಅಲ್ವಾ, ಬಿಸಿ ನೀರಿಗೆ ಯಾವಾಗ ಬೇಕು ಅವಾಗ ಹೀಟ್ ಮಾಡ್ಕೋಬೋದು. ಈ ಕಡೆ ಮತ್ತು ಅವರೇ ಹೇಳಿದ್ದಾರೆ, ಏನು ಪಾಪು ಊಟ ಆದಮೇಲೆ ನೀವೇನು ಕೊಡ್ತೀರಾ ಅದನ್ನು ವೇರ್ ಮಾಡಿ ಕೊಡ್ತೀವಿ ಅಂತ ಅಂದ್ಬಿಟ್ಟು ಪಾಪುಗೆ.
ಇದು ಶೈಲಿಗೋಸ್ಕರ.
ಅವರು ಹೇಳಿದ್ದು ನಮ್ಮ ಹತ್ರ ಇರೋ ಹೊಸದನ್ನೇ ಹಾಕ್ತೀವಿ ನಾವು, ಇಲ್ಲಾಂದರೆ ನೀವು ಬೇಕಾಗಿರೋ ಹೊಸದನ್ನ ಕೊಡ್ಬೋದು ಅಂತ ಮಮ್ಮಿ.
ಅವ್ರ ಹತ್ರನೂ ಹೊಸ ಬಟ್ಟೆ ಇದೆಯಾ?
ಅವರು ಹೊಸ ನ್ಯೂ ಬೋರ್ನ್ ಬೇಬಿಗೆ ಹೊಸದೇ ಹಾಕಿ ಕೊಡೋದಂತೆ.
ಹೌದಾ?
ಹಾಂ, ಸೊ ಇಲ್ಲಿ ಇದನ್ನು ತಗೊಂಡಿದ್ದೀವಿ, ಕಂಫರ್ಟೇಬಲ್ ಆಗಿದೆ ಅಲ್ವಾ ಅಂದ್ಬಿಟ್ಟು.
ಹಾಕೊಳ್ಳಿ ಬಿಡು. ಹ್ಞೂ
ಅದ್ರ ಜೊತೆ ಇದು ಏನು ಪಾಪು ಬಟ್ಟೆ ಇಷ್ಟೆಲ್ಲ ಬೇಕು ಮ್ಯಾಮ್.
ಹ್ಞೂ ತೊಗೊಂಡಿರು ಒಂದು ನಾಲ್ಕೈದು. ಮಕ್ಕಳು ಅಂದರೆ ಬೇಕು, ಎಕ್ಸ್ಟ್ರಾ ಎಕ್ಸ್ಟ್ರಾ ಅಂತ ಬೇಕು.
ಅಲ್ಲಿ ಅದು ಬೇಡ ಮಗ್ನದಲ್ಲೇ ಇಡು,
ನಂಗೆ ಇದು ಬೇಕು. ಅದು ತೋರ್ಸಲ್ಲ ನಾನು.
ಕಾಟನ್ ಸ್ವೆಟ್ರ್, ಪುಟಾಣಿ ಸ್ವೆಟ್ರ್ ತಂದರೆ ತಗೋಬೇಕು ಮಕ್ಕಳಿಗೆ, ಅದು ತುಂಬ ಇಂಪಾರ್ಟೆಂಟ್ ಈಗ.
ಚೆನ್ನಾಗಿರೋದು ತರಬೇಕು. ಅಂದರೆ ಮೇಯ್ನು ಜಾಸ್ತಿ ಬೇಕಾಗಿರೋದು ಮಗುಗೆ ಬಟ್ಟೆ.
ಡೈಪರ್ ಹ್ಞೂ
ಆ್ಯಂಡ್ ಇಲ್ಲಿದೆ ಡೈಪರ್ ಬ್ಯಾಗಲ್ಲಿ. ಮತ್ತು ಪಾಪುಗೆ ನ್ಯಾಪ್ಕಿನ್ಸ್ ತೊಗೋಬೇಕು ಫೀಡ್ ಮಾಡಿಸಾದ್ಮೇಲೆ. ಎಷ್ಟು ತೊಗೊಂಡಿರಲಿ ನ್ಯಾಪ್ಕಿನ್ಸು?
ತಗೊಬಿಟ್ಟಿರು ನ್ಯಾಪ್ಕಿನ್ ಅಂತೂ ಇರಲಿ, ಬೇಕು.
ಎಲ್ಲ ತಗೊಳ್ಳಾ?
ನಿನಗೆ ಒರ್ಸಕ್ಕೆ ಬೇಕು, ಮೊದಲು ಹಾಲು ಕುಡಿಯೋಕೆ ಮುಂಚೆನೇ ಪಾಪಗೆ ಬಾಯಿ ಒರ್ಸಕ್ಕೆ ಬೇಕು, ಮುಖ ಒರ್ಸಕ್ಕೆ ಬೇಕು, ಮೈ ಒರ್ಸಕ್ಕೆ ಬೇಕು.
ಹ್ಞೂ
ಒಂದ್ಸರಿ ಯೂಸ್ ಮಾಡಿ ಮತ್ತೆ ಯೂಸ್ ಮಾಡೋಕ್ಕಾಗಲ್ಲ ನ್ಯಾಪ್ಕಿನ್, ಮತ್ತೆ ವಾಶ್ ಮಾಡಿನೇ ಹಾಕಬೇಕು.
ಹ್ಞೂ ಮತ್ತು ಇದೆಲ್ಲ ವಾಶ್ ಆಗಿರೋದೇನೆ.
ಎಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ ನಾನು, ವಾಶ್ ಮಾಡಿ ಒಣಗಿಸಿ ಇಟ್ಟಿರೋಂಥ ಬಟ್ಟೆಗಳು ಯಾವುದನ್ನು ಹೊಸ ಬಟ್ಟೆ ಹೆಂಗೆ ಇದೆ ಹಂಗೆ ತಗೊಳಕ್ಕಂತೂ ಹೋಗಿಲ್ಲ ನಾನು.
ಎಸ್, ಆ್ಯಂಡ್ ಪಾಪು ಬಟ್ಟೆ ಸುಮಾರು ತೊಗೊಂಡಿದ್ದೀನಿ.
ಅಣ್ಣ ಹೇಳಿ, ಆಮೇಲೆ ಒಂದು ಹತ್ತು ನಿಮಿಷ ಬಿಟ್ಟು ಮಾಡ್ತೀನಿ ಅಣ್ಣ ನಾನು ಫೋನು. ಹಾಂ,
ಸೊ ಎಸ್,
ಊರಿಂದ ಶಿವಾಜಿನಗರದಿಂದ.
ಹಾಂ, ಇನ್ನೊಂದು ಏನಾದರೂ ಕೊಟ್ಟು ನಾನು ಅಲ್ಲಿ ಸಾಕ್ಸ್. ಇದು ಪಾಪು ಸೆಟ್ ಜೊತೆ ಇಟ್ಬಿಡೋಣ ನಮಗೆ ಆಗ್ತಾಯಿದೆ.
ಹ್ಞೂ ಗ್ಲೌಸು, ಟೋಪಿ, ಅದು ಡಾಕ್ಟ್ರಿಗೆ ಹುಟ್ಟಿದ ತಕ್ಷಣ ಇದಿಷ್ಟನ್ನು ಕೊಡ್ಬೇಕು ನಾವು.
ಇದ್ರೊಳಗಡೆನೇ ಐತೆ. ಹಾಂ,
ಆ ಟೋಪಿ, ಗ್ಲೌಸ್, ಇದು ಇದೊಂದು ಸೆಟ್ಟು, ಅದೊಂದು ಸೆಟ್ಟು, ಮತ್ತು ಟವಲು, ಇದು ಇದಿಷ್ಟನ್ನು ಒಟ್ಟಿಗೆ ಕೊಡಬೇಕು ಪಾಪಗೆ.
ಬಟ್ಟೆ. ಹ್ಞೂ ಕೊಡಿ, ಇದ್ರ ಜೊತೆಗಿರ್ತೀನಿ. ಆಮೇಲೆ ಅದನ್ನು ಎರಡು ಇಟ್ಟೋಣ.
ಹ್ಞೂ ಒರ್ಸೋಕೆ ಏನಾದ್ರು ಬೇಕು ಅಂದರೆ ಟವಲ್ ಕೊಡೋಣ, ಚಿಕ್ಕದು ಯಾವ್ದಾದ್ರು ಸಾಫ್ಟಾಗಿರೋ ಒಂದು ಟವಲ್ ಕೊಡು.
ಹ್ಞೂ
ಮತ್ತು ಇದು ಇದೇ ಸಾಕು, ಡಾಕ್ಟ್ರ್ ತಂದು ಕೊಡೋಕೆ ಅದು ದೊಡ್ಡದೆಲ್ಲ ಬೇಡ ಈಗ.
ದಿಂಬು ದಿಂಬು.
ಇದೇನು ಬೇಡ.
ಅವ್ರು ಇದಕ್ಕೆ ಹಾಕೋದಂಗೆ ಕೊಡ್ತಾರಲ್ವಾ, ಅವಾಗ ಇಸ್ಕೋಬೋದು.
ಹ್ಞೂ
ಸುನಿಲ್ಗೆಲ್ಲ ಇಟ್ಕೊಳಕ್ಕೆ ಕಷ್ಟ ಆಮೇಲೆ ಅವ್ರು ಬಂದಾಗ ಅಂತಂದರೆ
ಕಷ್ಟ ಆಗುತ್ತೆ ಅವ್ರಿಗೆ ಹೆಂಗೆ.
ಅದು ಯೂಸ್ ಮಾಡ್ಕೊಳ್ಳಿ.
ಹಾಂ, ಸೊ ಅದು ಮಡಚಿ ಅದರೊಳಗೆ ಮ್ಯಾಚಿಂಗ್ ಮ್ಯಾಚಿಂಗ್.
ಹ್ಞೂ
ಸೊ ಇದಿಷ್ಟು ಪಾಪುದು. ಆ್ಯಂಡ್ ಡೈಪರ್ಸ್ ಎಲ್ಲ ತೊಗೋಬೇಕಲ್ಲ, ನ್ಯಾಪ್ಕಿನ್ಸ್ ಈ ಕಡೆ ಇಟ್ಬಿಡ್ತೀನಿ.
ಹ್ಞೂ ಇದು ಇದ್ರ ಜೊತೆ ಅದೊಂದು ಜೊತೆ ಬಟ್ಟೆ.
ಹ್ಞೂ ಡ್ರೈ ಶೀಟ್ ಏನು ಬೇಡ ಅಲ್ವ ಮಮ್ಮಿ?
ಡ್ರೈ ಶೀಟ್ ಹಾಸ್ಪಿಟಲ್ ಬೇಡವಾ? ಅಲ್ಲೇ ಹಾಕಿರ್ತಾರೆ ಅನ್ಕೊಳಗ.
ಅಲ್ಲೇ ಹಾಕಿರ್ತಾರೆ.
ಬೇಡ, ಬೇಕು ಅಂದ್ರೆ ಇಡೋಣ, ಬೇಕು ಅಂದ್ರೆ ತಗೊಳ್ಳೋಣ.
ಇದು ಏನು ಇವಾಗ ಬೇಡ.
ಇದು ಬೇಡ,
ಬೇಕು ಆಯ್ತು.
ಓಕೆ, ಮತ್ತು ಪಾಪುದು ಇದು ಏನು ಬೇಡ ಅಲ್ವಾ? ಸೋಪು, ಕ್ರೀಮು,
ಪಾಪದ್ದು ಮಸ್ಕಿಟೋ ಬೆಡ್ಡು.
ಶಾಂಪೂ ಇವಾಗೇನು ನೆಸೆಸಿಟಿ ಇಲ್ಲ ಅಲ್ವಾ?
ನಾವು ಡಾಕ್ಟ್ರ್ ಏನು ಬರ್ಕೊಡ್ತಾರೆ ಅದನ್ನೇ ಹಚ್ಚೋಣ.
ಹ್ಞೂ
ಇಲ್ಲಿಟ್ಟಿರು. ಮಗು ಯಾವುದೇ ಸೋಪು ಶಾಂಪು ಯಾವುದೇ ಈಗ ಸದ್ಯಕ್ಕೆ ಯೂಸ್ ಮಾಡಲ್ಲ.
ಮತ್ತು ಡೈಪರ್ ಇದು ಬೇಕಲ್ಲ, ವೆಟ್ ವೈಪ್ಸ್
ಇದು ತುಂಬ ತುಂಬ ಇಂಪಾರ್ಟೆಂಟು.
ಇದು ಬೇಕು.
ಇದು ಇಲ್ಲ ಅಂದರೆ ನಿಜವಾಗ್ಲೂ ಡೈಪರ್ ಇಲ್ಲ ಅಂದರೂ ಓಕೆ, ಇದು ಬೇಕೇ ಬೇಕು. ಇದೇನು
ವೆಟ್ ವೈಪ್ಸ್ ಅದು ತುಂಬ ಇಂಪಾರ್ಟೆಂಟ್ ಮಕ್ಳಿಗೆ.
ಹಾಂ ಬೇಕೇ ಬೇಕು ಮಕ್ಕಳಿಗೆ. ಇದರಲ್ಲಿ ಮುಖ ಗಿಖ ಮೈ ಅಂತ ಒರ್ಸಂಗಿಲ್ಲ ಇದರಲ್ಲಿ ಅಲ್ವಾ?
ಹ್ಞೂ ಅನ್ ಹಾಂ ನಮ್ಮ ಮಮ್ಮಿ ಬುಜ್ಜಿಗೆ ಎಲ್ಲರೂ ಕೇಳೋರು ರ್ಯಾಷಸ್ಸೇ ಆಗಿಲ್ಲ ಮಗುಗೆ, ರ್ಯಾಷಸ್ಸೇ ಆಗಿಲ್ಲ ಅಂತ.
ಇದರಲ್ಲಿ ಒರ್ಸಂಗಿಲ್ಲ. ಪಾಪುಗೆ ಬ್ಯಾಕ್ ಒರ್ಸಕ್ಕೆ ಮಾತ್ರ ಯೂಸ್ ಮಾಡೋದು ನಾನು.
ಅವ್ನಿಗೆ ಎಷ್ಟು ವೆಟ್ ವೈಪ್ಸ್ ಯೂಸ್ ಮಾಡಿದ್ದೇವೋ ನಮಗೆ ಗೊತ್ತಿಲ್ಲ.
ನಾನು ಅವನಿಗೆ ಒಂದು ಒಂಬತ್ತು ತಿಂಗಳವರೆಗೂ ಇದನ್ನ ಯೂಸ್
ಮಾ
ಇದೇಳು ಕಾಲೆತ್ತು
ಮಾಡಿದ್ದೀನಿ. ಏನಕ್ಕೆ ಅಂದರೆ ಮಕ್ಳಿಗೆ ರ್ಯಾಷಸ್ ಆಗ್ಬಾರ್ದು, ತೊಡೆ ಸಂದಾಗ್ಬೋದು, ಎಲ್ಲನೂ
ಪಾಪದು ಮನಿಕೊಂಡಿದ್ದೀನಿ.
ಕ್ಲೋಸ್ ಮಾಡು.
ಕ್ಲೀನಾಗಿ ನೀಟಾಗಿ ವಾಶ್ ಮಾಡೋಕ್ಕೆ ಇದು ತುಂಬ ಚೆನ್ನಾಗಿರುತ್ತೆ.
ಬಿಡು.
ಮಕ್ಕಳನ್ನ ನೀಟಾಗಿ ಇಟ್ಕೊಂಡ್ರೆ ಏನಕ್ಕಪ್ಪ ರ್ಯಾಷಸ್ ಆಗುತ್ತೆ?
ಹ್ಞೂ
ನಾವು ಅವನಿಗೆ ಡೈಲಿ ಎರಡು ಸರಿ ನಾನು ಮೈ ಒರೆಸ್ತಾ ಇದ್ದೆ. ಸ್ನಾನ ಮಾಡ್ಸ ಡೈಲಿ ಸ್ನಾನ ಮಾಡಿಸ್ತಾ ಇರಲಿಲ್ಲ ಬುಜ್ಜಿ ಬೇಬಿಗೆ. ನಾವು ಒಂದಿನ ಬಿಟ್ಟು ಒಂದಿನ ತಲೆ ಸ್ನಾನ ಮಾಡಿಸ್ತಾಯಿದ್ದು.
ಹೌದು,
ಡೈಲಿ ಮಾತ್ರ ಅವನಿಗೆ ಮೂರು ತಿಂಗಳವರೆಗೂ ಡೈಲಿ ಮೈ ಒರೆಸ್ಕೊಂಡು ಒಂದಿನ ಬಿಟ್ಟು ಒಂದಿನ ಸ್ನಾನ ಮಾಡ್ತಿದ್ವಿ. ಆಮೇಲೆ ಮೂರು ತಿಂಗಳ ನಂತರ ಡೈಲಿ ಮೈಗೆಲ್ಲ ಸ್ನಾನ ಮಾಡಿಸ್ತಾಯಿದ್ವಿ. ಅಲ್ಲಿವರೆಗೂ ಮಾತ್ರ ಇದು ತುಂಬ ನಮಗೆ ಯೂಸ್ ಆಗ್ತಿತ್ತು.
ಯೂಸ್ ಆಗ್ತಾಯಿತ್ತು.
ಮತ್ತು ಬಿಸಿ ನೀರು ಬೆಳಗ್ಗೆ ಬೆಳಗ್ಗೆ ಬಿಸಿ ನೀರು ತಗೊಂಡು ನಾವು ನೀಟಾಗೆಲ್ಲ ಒರೆಸಿ, ಮತ್ತು ನೈಟ್ ಒಂದ್ಸರಿ ಮಲಗೋ ಟೈಮಲ್ಲಿ ಕೂಡ ಅವ್ನಿಗೆ ಒರೆಸ್ಬಿಟ್ಟು ಮಲಗಿಸ್ತಾ ಇದ್ವಿ.
ಕತ್ತು.
ಅವನಿಗೆ ಒಂದು ರ್ಯಾಷಸ್ ಇನ್ನೊಂದು ಏನು ಕೂಡ ಆಗಲಿಲ್ಲ.
ಹ್ಞೂ ಫ್ರೆಂಡ್ಸ್, ಮತ್ತೆ ವೆರಿ ಇಂಪಾರ್ಟೆಂಟ್ ಅಂದರೆ ಇದಕ್ಕೆಲ್ಲ ಶೈ ಫೀಲ್ ಮಾಡೋ ನೆಸೆಸಿಟಿ ಇಲ್ಲ.
ತೋರಿಸು. ಹ್ಞೂ
ಏನು ಡಿಸ್ಪೋಸಲ್ ಇದು ಪ್ಯಾಂಟೀಸು. ಸೊ ಇದು ಈ ಥರ ಬರುತ್ತೆ, ಎಲ್ಲ ಸೈಜು ಸಿಗುತ್ತೆ. ಎಲ್ಲಿಂದ ಗೊತ್ತಾ? ಎಸ್ಸಿಂದ ನಿಮಗೆ ತ್ರಿಬಲ್ ಎಕ್ಸ್ ಎಲ್ವರೆಗೂ ಸಿಗುತ್ತೆ. ಏನಕ್ಕೆ ಅಂತಂದರೆ ನಮಗೆ ಜಾಸ್ತಿ ಫ್ಲೋ ಆಗ್ತಾ ಇರುತ್ತೆ ಆಫ್ಟರ್ ಡೆಲಿವರಿ, ಸಿ ಸೆಕ್ಷನ್ ಆಗಲಿ ನಾರ್ಮಲ್ ಆಗಲಿ ಫ್ಲೋ ತುಂಬ ಆಗೋದ್ರಿಂದ ಇದು ಡಿಸ್ಪೋಸಬಲ್ ಪ್ಯಾಂಟೀಸ್ ಅಂತಲೇ ಮಾಡಿದ್ದಾರೆ. ಸೊ ಇದನ್ನು ಯೂಸ್ ಮಾಡ್ಬೋದು, ನಿಮ್ಮ ಸೈಜ್ ನೋಡಿ ತಗೊಂಡು ಯೂಸ್ ಮಾಡ್ಬೋದು. ಇದಕ್ಕೆ ಹ್ಞೂ Use and throw ಇದು.
use and throw, use and throw.
ಶು ಹಂಗೆ ಮಾಡಬಾರ್ದು. ಸೊ ಇದು ತುಂಬ ಸಾಫ್ಟಾಗೂ ಇದೆ, ಏನು ಇದಾಗ್ಬಿಡುತ್ತೆ ಬ್ರೇಕ್ ಆಗಿಬಿಡುತ್ತೆ ಆ ಥರ ಏನೂ ಇಲ್ಲ, ನೀವು ಯೂಸ್ ಮಾಡ್ಬೋದು.
ಇದಕ್ಕೆ ಇದು ಬಂದಿದೆಯಲ್ಲ,
ಎಂತ ಮತ್ತು ನೀವು ಪ್ಯಾಡ್ಸ್ ಎಲ್ಲ ಯೂಸ್ ಮಾಡಬೇಕಾದ್ರೆ ಅಲ್ಲ, ಪ್ಯಾಡ್ಸ್ನ ಯಾವ ಥರ ತಗೊಳ್ಳಿ ಅಂತ
ಬೇಕಲ್ಲ, ಬೇಕೇ ಬೇಕು, ಪ್ಯಾಡ್ಸ್ ಹಾಕ್ಲೇಬೇಕು. ಹಾಂ, ತುಂಬ ದೊಡ್ಡದು ಬೇಕಾಗುತ್ತೆ ಡೆಲಿವರಿ ಆದಮೇಲೆ.
ಯಾಕಂದರೆ ನಮ್ಮದು ಫ್ಲೋನು ಜಾಸ್ತಿ ಹೋಗ್ತಾ ಇರುತ್ತೆ ಅವಾಗ. ಸೊ ಹಂಗಾಗಿ ಇದು ಸಿಕ್ಕಾಪಟ್ಟೆ ಅಬ್ಸರ್ವ್ ಆಗುತ್ತೆ. ಈ ಥರದ್ದು ತರಿಸಿದ್ದೀನಿ ನಾನು. ಸೊ ನೀವು ಮೇಯ್ನು ಅಂದರೆ ವಾಷೆಬಲ್ ಪ್ಯಾಂಟೀಸು ವಾಷೆಬಲ್ ಎಲ್ಲ ಯೂಸ್ ಮಾಡೋದ್ರಿಂದ ವಾಶ್ ಮಾಡೋರ್ಗೂ ಕಷ್ಟ. ಸೊ ಅದು ಒಂಥರ ಏನೋ ಕಂಫರ್ಟೇಬಲ್ ಅಂತ ಅನಿಸಲ್ಲ ನಮಗೂ. ಈ ಥರನೂ ಬರುತ್ತೆ. ಇಲ್ಲ ಅಂತಂದರೆ ನೀವು ಅದೇ ಇನ್ನೂ ಒಂದು ಬರುತ್ತಲ್ಲ, ಏನು ದೊಡ್ಡವರಿಗೇನೆ ಅಂತಲೇ ಬೇಬಿ ಡೈಪರ್ ಥರನೇ ದೊಡ್ಡವ್ರಿಗೆ ಬರುತ್ತಲ್ಲ, ಆ ಥರದ್ದನ್ನು ಯೂಸ್ ಮಾಡ್ಬೋದು. ಸೊ ಅದಕ್ಕೆ ಈ ಥರ ಎರಡೆರಡು ಯೂಸ್ ಮಾಡೋ ನೆಸೆಸಿಟಿ ಇಲ್ಲ. ಇದಿಲ್ಲ ಅಂತಂದರೆ ನೀವು ಅದನ್ನು ಯೂಸ್ ಮಾಡ್ಬೋದು. ಸೊ ನನ್ನ ಹತ್ರ ಇದಿದೆ, ಆ ಕಡೆ ಆಮೇಲೆ ಹಾಕೋಣ.
ಮಾ, ಇಟ್ಕೋ.
ಸೊ ಇದೆಷ್ಟು ಬಂದಿದೆ ಮಮ್ಮಿ? ಇದು ಇಂಪಾರ್ಟೆಂಟ್ ಅಲ್ವಾ, ಅದು ಪ್ಯಾಕಲ್ಲೇ ಬಂದ್ಬಿಟ್ಟಿದೆ ಅದನ್ನು.
ಹ್ಞೂ, ಇದಿಷ್ಟು ಹಾಕಬಿಡು, ಇದಿಷ್ಟು ಹಾಕು, ಇದನ್ನು ಕೂಡ ಪೂರ ತಗೋ.
ಹ್ಞೂ ಹ್ಞೂ ಡಿಸ್ಪೋಸಲ್ ಪ್ಯಾಂಟೀಸ್ ಇದನ್ನು ತೊಗೊಂಡಿರ್ತೀನಿ.
ಹ್ಞೂ ಹ್ಞೂ ತಗೋ.
ಇದು ಮೇಯ್ನ್ ಥಿಂಗು. ಇದೆ ನೈಲ್ ಕಟರ್ ಎಲ್ಲ ಏನು ನೆಸೆಸಿಟಿ ಇಲ್ಲ ಇವಾಗ ಅಷ್ಟು.
ಹೌದು, ಹ್ಞೂ
ಸೊ ಮರಿಬೇಡಿ. ಇನ್ನು ಮಾಮೂಲಿ ಬ್ರಷ್ಷು, ಪೇಸ್ಟು, ಸೋಪೆಲ್ಲ ನಾನು ಆಮೇಲೆ ಹೋಗಿ ಬೇಕಾದ್ರೆ
ಇದು ಹಾಕು, ನಿನ್ಗೇನಾದ್ರು ಬೇಕು ಮಮ್ಮಿ ಕಿವಿ ಗುರ್ರ ಅಂತ ಇದಾವಲ್ಲ ಅಲ್ಲಿ
ಇಯರ್ ಬಡ್ಸಾ,
ಒಳಗಡೆ ಇಂದ ಬಂದಮೇಲೆ ಕೇಳಿದ್ರೆ ಆಮೇಲೆ ಬೇಕಾಗುತ್ತೆ. ತಗೋ, ಇದು ಇಟ್ಕೊಂಡಿರು.
ಬೇಬಿ ಡೈಪರ್ ಎರಡು ತೊಗೊಂಡಿರ್ತೀನಿ.
ಹ್ಞೂ
ಆಮೇಲೆ ಬೇಬಿ ಡೈಪರ್ಸ್ ಬೇಕಾಗುತ್ತೆ.
ಇದು ಫ್ರೀ ಇದೆ ಅಲ್ವಾ?
ಹಾಂ, ಅದು ಫ್ರೀ ಇದೆ. ಫೀಡಿಂಗ್ ಬ್ರಾ.
ಬೇಕಲ್ಲ, ಬೇಕೇ ಬೇಕು.
ಹ್ಞೂ ನಾನು ಹಾಕ್ತೀನಿ ಇರು, ಬಿಡು ಹೋಗು.
ವಾವ್,
ಅದು ಫೀಡಿಂಗ್ ಬ್ರಾ. ನೀವು ನಾರ್ಮಲ್ ಬ್ರಾಸ್ನು ಯೂಸ್ ಮಾಡ್ಬೋದು, ನೋ ಪ್ರಾಬ್ಲಮ್. ಬಟ್ ಕಂಫರ್ಟೇಬಲ್ ಆಗಿರೋ ವೇರ್ಸ್ನ ನೀವು ವೇರ್ ಮಾಡಿ. ನಾನಿಲ್ಲಿ ಮೆಟರ್ನಿಟಿ ವೇರು ತ್ರೀ ತೊಗೊಂಡಿದ್ದೀನಿ, ಸಾಕು. Three maternity wear.
ಅಂದರೆ ಬೇಕು ಅಂದರೆ ತೊಗೊಂಡು ಹೋಗ್ಬೋದಲ್ಲ, ಸುಮ್ಮನೆ ಏನಕ್ಕೆ ಅಲ್ವಾ?
ಹ್ಞೂ ಮತ್ತು ಬೇಕು ಅಂದರೆ ನಮ್ಗೆ ನಿಯರ್ ಇರೋದ್ರಿಂದ ತೊಗೊಂಡೋಗ್ಬೋದು ಅಂತ.
ಒಂದು ಹಾಫ್ ಕಿಲೋಮೀಟ್ರ್ ಇಲ್ಲ ಎರಡು ನಿಮಿಷಕ್ಕೆ ಇಲ್ಲಿ ಬಂದು ತೊಗೊಂಡು ಹೋಗ್ಬೋದು, ತೊಂದರೆ ಇಲ್ಲ.
ಹ್ಞೂ ಅದಕ್ಕೆ ತ್ರೀ ಮೆಟರ್ನಿಟಿ ವೇರ್ಸ್ ತೊಗೊಂಡಿದ್ದೀನಿ.
ಏನಕ್ಕೆ ಅಂದರೆ ಇಲ್ಲಿಂದ ಎಲ್ಲ ತೊಗೊಂಡು ಹೋಗ್ತೀವಾ, ಅಲ್ಲಿ ಯೂಸ್ ಮಾಡ್ದೋದು ಬಟ್ಟೆ ಎಲ್ಲ ಮತ್ತೆ ಮತ್ತೆ ತಂದು ಮನೇಲಿ ವಾಶ್ ಮಾಡಬೇಕಾಗತ್ತೆ. ಆ ತಲೆನೋವೇ ಬೇಡ, ಬೇಕು ಅಂದ್ರೆ ತೊಗೊಂಡು ಹೋಗೋಣ.
ಹ್ಞೂ ಕುಡೀಲಿ, ಸರಿ
ಇದು ಕತ್ರೆ ಅಲ್ಲ,
ಥೂ,
ಕೊಡಿಲಿ ಬಿಡು. ಅದು ಸಿಸರ್ ಶಾರ್ಪ್ ಆಗಿಲ್ಲ ಬೇಬಿಗೆ ಅಂತ ಅಂದ್ಬಿಟ್ಟು.
ಅಲ್ಲಲ್ಲೇ ಹಾಕ್ಬಿಡಮ್ಮ, ಬ್ಯಾಗ್ ಹಾಕ್ಬಿಡು.
ಹ್ಞೂ ಹ್ಞೂ ಹಾಕ್ಕೊಡ್ತೀನಿ.
ಅದು ಕತ್ರೆ ಅಲ್ಲಮ್ಮ.
ಇನ್ನೊಂದು ಬೇಕು ಅಂದರೆ ಇದೊಂದೇ ಸಾಕು ಬ್ಯಾಗ್, ದೊಡ್ಡದು ಯಾವುದು ಬೇಡ, ಸೂಟ್
ಕಿವಿಯಲ್ಲಿ ಗುಗ್ಗೆ ತೆಗೆಯುತ್ತೆ
ಹಾಂ
ಕೇಸ್ ಗಿಟ್ ಕೇಸ್ ಯಾವುದು ಬೇಡ.
ಪಾಪುಗೆ.
ಹೌದು,
ಯಾಕೆಂದರೆ ಇದೊಂದಕ್ಕೆ ಹಾಕೋ ನೋಡಿ, ಈ ಥರದ್ದು ಪಾಪರ ಡೈಪರ್ ಅವೆಲ್ಲ ಅಲ್ಲಿ ಇನ್ನೊಂದು ಬ್ಯಾಗದಲ್ಲಿ ನಿಂದು ಅಲ್ಲಿ
ಕಿವಿಯಲ್ಲಿ ಗುಗ್ಗೆ ತೆಗೆಯುತ್ತೆ ಪಾಪುಗೆ.
ಸ್ಮಾಲ್.
ಸ್ಮಾಲ್ ಇಂದನೇ ತಗೊಳ್ತೀಯಲ್ಲ ನೀನು, ಅದರೊಳಗಡೆ ಇಟ್ಕೊಬಿಡೋಣ ನಾವು ಅಲ್ವಾ?
ಹ್ಞೂ ಹ್ಞೂ
ಸುಮ್ಮನೆ ಯಾಕೆ ಸೂಟ್ ಕೇಸೆಲ್ಲ ಏನಕ್ಕಮ್ಮ ಬೇಕಾ?
ಸೂಟ್ಕೇಸ್ ಬೇಡ ಮ್ಯಾಮ್, ತುಂಬ ಹೆವಿ ಅನಿಸುತ್ತೆ.
ತುಂಬ ದೊಡ್ಡದೆಲ್ಲ ಏನಕ್ಕೆ ಅಷ್ಟೆಲ್ಲ ತಗೊಂಡೋಗಿ ಮತ್ತೆ ನಾಲ್ಕು ವಾಶ್ ಮಾಡಿ.
ಮತ್ತು ಒಂದು ಟೂ ಪ್ಯಾಂಟೀಸ್
ಅದು ಸ್ವಲ್ಪ ದೊಡ್ಡದು ತೊಗೊಂಡಿದ್ದೀನಿ.
ದೊಡ್ಡ ಸೈಜು
ಫ್ರೀ ಫ್ರೀ ಇರೋದನ್ನೇ ತೊಗೊಂಡಿರೋದು.
ಇರಲಿ ಅಂದ್ಬಿಟ್ಟು ತೊಗೊಂಡಿರೋದು. ಈ ಕಡೆ ಬಾ ಮಮ್ಮಿ,
ಇಲ್ಲಿ ನೋಡಿ,
ಮತ್ತು
ಅದೆಲ್ಲ ಮುಟ್ಬಾರ್ದು, ಈ ಕಡೆ ಬಾ.
ಬೇಕೇ ಬೇಕು. ನಾನೇ ಶೈಲು ಬೇಡ ಮಮ್ಮಿ ಅಂತ ಇದ್ಲು, ಬೇಕಾಗುತ್ತೆ ಸ್ವಲ್ಪ ದೊಡ್ಡದೊಂದು ಇರಲಿ ಯಾವುದಕ್ಕೂ ಅಂದ್ಬಿಟ್ಟು ನಾನೇ ಎಕ್ಸ್ಟ್ರಾ ತಗೊಂಡೆ ಒಂದೆರಡು.
ಕಟ್ ಮಾಡಲ ನಾನು?
ಏನಿದು?
ಬಿಡು.
ಅದೆಲ್ಲ ಮುಟ್ಟಬಾರ್ದು, ಹಾಕ್ಬಿಡಮ್ಮ, ಹಾಕ್ಬಿಟ್ಟು ತೋರಿಸ್ಬಿಟ್ಟು.
ಹಾಂ, ಸೊ ತೋರಿಸಿದ್ದೀನಿ.
ಹ್ಞೂ ಬಟ್ಟೆಗಳು ಹಾಕು, ನಿಂದು ಕೆಳಗಡೆ ಇರಲಿ ಮೊದಲು, ಆಮೇಲೆ ಮೇಲ್ಗಡೆ ಮಗುದು ಹಾಕೋಣ.
ಫಸ್ಟು ಈ ಬಟ್ಟೆಗಳು ಹಾಕೊಬಿಡ್ಲ ನಂದೇ. ಹ್ಞೂ ಸೊ ಸದ್ಯಕ್ಕೆ ಇಷ್ಟೇ. ಇನ್ನೇನು ಅಂದರೆ ಇನ್ನು ಮಾಮೂಲಿ ಹೇಳಿದ್ನಲ್ಲ, ಪ್ಲೇಟ್ಸು, ಸ್ಪೂನು, ಮತ್ತು ನಮ್ಮ ಬ್ರಷು, ಸೋಪೆಲ್ಲ, ಶ್ಯಾಂಪು ಎಲ್ಲ ಮೇಲೆ ತಗೊಳ್ಳೋಣ ಅಂತ.
ಏನಂದರೆ ಒಂದು ಎಲ್ಲ ಹಾಕಿಟ್ಬಿಡ್ತೀನಿ. ಅದು ಹೋಗ್ಬೇಕಾದ್ರೆ ಅಂದರೆ ಅಲ್ಲಿ ಹಾಸ್ಪಿಟ್ಲಿಗೆ ಹೋದ ದಿನ ಇಲ್ಲಿಗೆ ಹೇಳ್ಬಿಟ್ಟು ಮನೆಯಿಂದ ತರಿಸ್ಕೊಡ್ತೀನಿ. ಸುಮ್ಮನೆ ಅದೆಲ್ಲ ಹೊತ್ಕೊಂಡು ಹೋಗೋಕ್ಕಾಗಲ್ಲ ಅದೆಲ್ಲ ಸುಮ್ಮನೆ ಏನಕ್ಕೆ.
ಹ್ಞೂ
ಇವಾಗ ಸದ್ಯಕ್ಕೆ ಬ್ಯಾಗು
ಹೌದು,
ಅದು ಪಾಪಗೆ ಅಂತ ಇಟ್ಟಿರೋದಲ್ಲ ಖುಷಿ, ಅದರಿಂದ ನೀನೇ ಬಾಚ್ಕೊಳ್ತೀಯಲ್ಲನೋ, ನೀನು ಒಳ್ಳೇದೇ ಮಾಡ ಬುದ್ಧಿ ಕಲಿಯಲ್ಲ, ಹೋಗೋ
ಬಿಡು ಖುಷಿ.
ನಂಗೆ ಇಷ್ಟ ಇದು, ಈ ಚಿಕ್ಕ ಬಾಲ್ಚಿ.
ನಿನಗಿಷ್ಟ. ಏ ಹೋಗೋ ತರಲೆ ಆಯ್ತವ.
ಹ್ಞೂ ಪಾಪುದು ಇರು.
ಇರು, ಪಾಪದ ಬಟ್ಟೆಗಳು ತೋ.
ಹ್ಞೂ ಇಟ್ಕೊಂಡಿರು ಇದೊಂದು ನಾಲ್ಕು, ಮತ್ತು ಇದೊಂದು ಇದು
Ma,
napkins.
ಹಾಂ ಅದು ಅಲ್ಲಿ ಸ್ವಲ್ಪ
this one, what it is?
ಇದು ಆಮೇಲೆ ಇಟ್ಕೊಳ್ಳೋಣ,
Ma, this one, you what it is?
ಹೇಳ್ತೀನಿ ಬಿಡು. ಎಲ್ಲ ಎಲ್ಲ ಇಟ್ಕೊಂಡ್ಬಿಡುತ್ತೆ. ಮತ್ತೆ ಸ್ಕಾರ್ಫ್ ತೋರ್ಸಿದ್ನಾ?
ತೋರಿಸು, ನಾನು ತೋರಿಸು.
ಸ್ಕಾರ್ಫ್ ಇದು ನನಗೆ ಅಂತ ಒಂದು ಸ್ಕಾರ್ಫ್
Scarf ತೋರಿಸಿದ್ಯಾ? ಮಾ
ದೊಡ್ಡದೇ ಇದೆ.
ಟವಲಂತೂ ಜಾಸ್ತಿ ಬೇಕೇ ಬೇಕು.
ಹಾಂ, ಟವಲ್ ಬೇಕು.
ಮಾ ಇದು ಪಾಪುಗೇನಾರು ಕಟ್ತಾ ಬಂದ್ರೆ ಹಿಂಗೆ ಕೆರ್ಕೊಡೋದು.
ಹಾಂ, ಕಟ್ತಾ ಬಂದರೆ ಅಲ್ಲ, ಅದು ಕೋಮ್ ಮಾಡೋಕ್ಕೆ ಬೇಬಿಗೆ. ಅಲ್ಲೇ ಇಡು.
ಹ್ಞೂ ಹ್ಞೂ
ಇದು ಕೋಂಬು.
ಟವಲ್ಸ್ ಹಾಕ್ಬಿಡ್ಲ ಇದು.
ಇದು ಪಾಪು ಟವಲು, ಇದು ನಮ್ಗಳಿಗೆ ನಿನಗೆ ಯೂಸ್ ಆಗುತ್ತೆ, ಎತ್ತಿ ಇಟ್ಕೊಬಿಡು.
ಹ್ಞೂ, ಬಾತ್ ಟವಲ್. ಓಕೆ.
ಇದು ಎಕ್ಸ್ಟ್ರಾ ಒಂದಿಷ್ಟು ಇಟ್ಟಿರು ಸುಮ್ಮನೆ ಬೇಕಾಗುತ್ತೆ.
ಹ್ಞೂ,
ಸುಮ್ಮನೆ ಒಂದಿಷ್ಟು ಎಕ್ಸ್ಟ್ರಾ ಬಟ್ಟೆಗಳು ನೋಡಿ. ಹಿಂದಿನ ಕಾಲದಲ್ಲಿ ಅವ್ರು ಏನೇ ಬಟ್ಟೆಗಳಿದ್ರು ಕೂಡ ನಾನು ಒಂದಿಷ್ಟು ಹಳೆಯ ಬಟ್ಟೆಗಳು ಕೂಡ ಇಟ್ಟಿದ್ದೀನಿ, ಏನಕ್ಕಾದ್ರೂ ಕೇಳಿದ್ರೆ ಬೇಕಾದರೆ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ನಂದು ಸಿ ಕಾಟನ್ ನೈಟಿಗಳಿತ್ತಲ್ವಾ, ಆ ಕಾಟನ್ ನೈಟಿಗಳೆಲ್ಲ ನಾನು ಯೂಸ್ ಮಾಡ್ತಾ ಇರಲಿಲ್ಲ ಅಂತ ಹೇಳ್ಬಿಟ್ಟು ಅದನ್ನ ಕಟ್ ಮಾಡಿ ದೊಡ್ಡ ದೊಡ್ಡದಾಗಿ ಬಟ್ಟೆ ಮಾಡಿ ಇಟ್ಟಿದ್ದೀನಿ. ಅಂದರೆ ಏನಕ್ಕಾದ್ರೂ ಬೇಕಾದರೆ ಯೂಸ್
ಅಲ್ಲೇ
ಕೆಡವು ಮಾತಾಡ್ತಾ ಇದ್ದೀನಿ ನಾನು.
ಆಗ್ಬೋದು. ಅದು ಇಲ್ಲ ಅಂತಂದರೆ ಏನಕ್ಕಾದ್ರೂ ಯೂಸ್ ಆಗುತ್ತೆ. ಸಾಫ್ಟ್ ಆಗಿದೆ ಬಟ್ಟೆ, ಎಮರ್ಜೆನ್ಸಿಗೆ ಏನಕ್ಕಾದ್ರೂ ಬೇಕು ಅಂದರೆ ಯೂಸ್ ಆಗುತ್ತೆ.
ಹ್ಞೂ, ಎಸ್, ಇದನ್ನ ಲಾಸ್ಟಲ್ಲಿ ಇಟ್ಕೊಳ್ಳೋಣ ಮಮ್ಮಿ.
ನೋಡೋಣ, ಇದು ಯಾವ್ದಾದ್ರು ಬೇಕಾ?
ಯಾವುದು? ಇದೇನು ಬೇಡ, ಇದು ಆ ಬಟ್ಟೆ ಜೊತೆ.
ಇವೇನಾದ್ರು ಕೊಡಿ. ಹ್ಞೂ ಹ್ಞೂ ನಾನು ಮಾತ್ರ ಸುಮ್ಮನೆ ಎಲ್ಲ ಹಿಂದಿನ ದಿನಗಳೆಲ್ಲ ನಾವು ಮಾಡ್ತಿದ್ದೆ ಈ ಥರ ಬಟ್ಟೆಗಳೆಲ್ಲ ಸೇರಿಸಿ ಇಟ್ಕೊಂಡು ಎಲ್ಲ ಕೊಡ್ತಾಯಿದ್ವಿ.
ಹಾಂ,
ಈಗ ಏನು ಯೂಸೇ ಆಗಲ್ಲ, ಆದರೂ ಕೂಡ ಇಟ್ಟಿದ್ದೀನಿ ಸುಮ್ಮನೆ.
ಮಾ ಒಬ್ರು ಕಟ್ ಮಾಡ್ಬಿಡ್ತೀಯಾ?
ಏನಾದರೂ ಇರಲಿ.
ಹಂಗೆ ಮಾಡೋದು
ಕಾಟನ್ ಕಾಟನ್ ಇದೆ ಬಟ್ಟೆ, ಒಂದಿಷ್ಟು
ಹಿಂಗೆ.
ಎಸ್, ಇದೇನು ಬೇಡ ಮಮ್ಮಿ.
ಕಾಟನ್ ಬಟ್ಟೆಗಳೆಲ್ಲ ಇಟ್ಟಿದ್ದೀನಿ ನಾನು.
ಮಮ್ಮಿ ಇದೇನು ಬೇಡ ಅಲ್ವಾ?
ಏನಪ್ಪ ಇಟ್ಕೊಂಡಿರು, ಏನೋ ಇಟ್ಟಿರು ಸೈಡಲ್ಲಿ ಇಟ್ಕೋ ಒಳಗಡೆ.
ಬರೋ ದಿನ ಹಾಕೊಂಡು ಬಂದ್ಬಿಡೋಣ ಎಲ್ಲ. ಹ್ಞೂ,
ಇಷ್ಟೇನಾ ನಿಂದು ಬಟ್ಟೆಗಳು?
ಅದಷ್ಟೇ ಮಮ್ಮಿ, ನಂದು ಅಷ್ಟೇ.
ಇದೆಲ್ಲ ಹಾಕ್ದ ಅದು ಬೇಡ ಸಾಕು. ಅದನ್ನೆಲ್ಲ ಎಕ್ಸ್ಟ್ರಾ ಇರೋದು ನಾನು ಕೊಡ್ತೀನಿ ತಗೋ.
ಅದು ಹಾಕಿ ಇಲ್ಲ ಹಾಕ್ಬಿಡಿ ಅದನ್ನ ಹಾಕ್ಬಿಡಿ.
ಇದು ಪಾಪದು ತಗೋ, ಇದು ಇದು ಇಟ್ಕೊ ಮೇಲೆ. ಮೇನ್ ಪಾಪಗೆ ಮೊದಲೇ ಕೊಡಬೇಕಲ್ಲ, ಹಂಗಾಗಿ. ಇದು ಯಾವುದು ಬೇಡ ಅಲ್ವಾ?
ಹ್ಞೂ, ಡ್ರೈ ಶೀಟ್ ಎಲ್ಲ ಏನು ನೆಸೆಸಿಟಿ ಇಲ್ಲ ಅನ್ಕೋತೀನಿ. ಬೇಕು ಅಂದರೆ ತರ್ಸೋಣ ಆಮೇಲೆ. ಇದು ಒಂದು
ಇದೆಲ್ಲ ಸುಮ್ಮನೆ ಇಲ್ಲೇ ಇಟ್ಕೊಳ್ಳಿ.
ಸುನಿಗೆಲ್ಲ ಇಟ್ಕೊಳ್ಳೋಕ್ಕಾಗಲ್ಲ ಪಾಪುನ ಅಂದರೆ ಇದನ್ನು ಆಮೇಲೆ ತರ್ಸೋಣ.
ಹ್ಞೂ
ಎಲ್ಲ ಎತ್ತಿಟ್ಬಿಟ್ಟು ಹೋದರೆ.
ಇಲ್ಲಾಂದ್ರೆ ಇಟ್ಕೊಬಿಡು, ಬೇಕಾದ್ರೆ ಅಲ್ಲಿ ನಾವು ಸೈಡಲ್ಲಿ ಇಟ್ಕೊಳ್ಳೋಣ, ಅಂದ್ರೆ ಜೊತೆಲಿ ತೊಗೋಬೇಕಾ ತಗೊಂಡೋಗೋಣ.
ಹ್ಞೂ ಹ್ಞೂ ಹ್ಞೂ
ಇದೊಂದಿರಲಿ ಸುಮ್ಮನೆ ಯಾಕೆ.
ಎಸ್,
ಆಮೇಲೆ ಅಲ್ಲಿ ನಾನೇನೋ ಅದ್ರಲ್ಲಿ ಮುದ್ರ ಕೊಟ್ಟರೆ ಪಾಪನ ಆರಾಮಾಗಿ ಗೊತ್ತು ಎತ್ಕೊಬಿಡ್ತೀನಿ. ವಿಶುಗೆ, ಶುನಿಗೆ, ಬುಜ್ಜಿಗೆ
ಬಿಡು ಬಿಡು, ಕೊಡಿಲಿ ಬಿಡು.
ಇದನ್ನ ತೋರ್ಸು.
ಎಲ್ರಿಗೂ ಅದರಲ್ಲಿ ಇಟ್ಕೊಳಕ್ಕಾಗಲ್ಲಲ್ವಾ? ಈಗ ಅರ್ಥ ಆಯಿತು, ಬೇಡ.
ಇದೇನು ಬೇಡ ಮಗನ, ಇದು ಬಂದಮೇಲೆ ಹಾಂ ನನಗೆ ಬ್ಯಾಲೆನ್ಸ್ ಮಾಡೋಕ್ಕೆ ಬರಲ್ಲ, ಇನ್ನು ಅವರಿಬ್ಬರು ಮಾಡ್ತಾರೆ.
ಅವ್ರ ಕಳ್ ಕೈ ಕೊಟ್ಟರೆ ಪಾಪು ಇದ್ರೊಳಗಡೆ ಇರುತ್ತೆ, ಹಿಂಗಾದ್ರೂ ಹಿಡ್ಕೊಬಿಡೋದು ಅವರು. ಇಲ್ಲ ಇಲ್ಲ, ಬೇಕಾಗುತ್ತೆ. ಅದರಲ್ಲಿ ನನಗೆ ಸಾಕು, ಡಾಕ್ಟ್ರ್ ಅದಕ್ಕೆ ಹಾಕ್ಕೊಡೋದು. ಅಂದರೆ ಇದನ್ನು ಹಿಡ್ಕೊಳ್ಳೋ ಟೈಮಲ್ಲಿ ಇದು ಇದ್ರೊಳಗಡೆ ಎಲ್ಲ ಜಾಸ್ತಿ ಕಾವು ಜಾಸ್ತಿ ಇರುತ್ತಲ್ಲ ಪುಟ್ಟ.
ಹ್ಞೂ ಹಿಡ್ಕೊಳ್ಳುವಾಗ ಮಾತ್ರ.
ಹ್ಞೂ, ಅಷ್ಟೇ ಇರ್ಲಿ ತಗೋ, ಯಾಕೆ ಸುಮ್ಮನೆ ಅಲ್ವಾ.
ಹ್ಞೂ
ಇದು ಓಪನ್ ಮಾಡಿಲ್ಲ, ಹಿಂಗೆ ಇರಲಿ.
ಹ್ಞೂ ಅದು ಹಂಗೆ ಇರಲಿ ಮಮ್ಮಿ.
ಓಕೆ.
ಓಕೆ, ಇನ್ನು ನಾನು ಬ್ರಾಸ್ ತಗೋಬೇಕು.
ಹ್ಞೂ, ಹಾಂ, ಬ್ರಾ ಒಂದು ಕು ಹಾಕಿದ್ದೀನಿ, ಫೀಡಿಂಗ್ ಬ್ರಾ.
ಹಾಂ, ಅದು ಒಂದು ಹಾಕಿದ್ವಿ. ಸರಿ, ಅದು ಹಾಕೋತೀನಿ. ಇನ್ನು ಇದು ಪಾಪದ ಡೈಪರು, ನ್ಯಾಪ್ಕಿನ್ ಎಲ್ಲನೂ ಆಮೇಲೆ ಬೇಕು.
ನಿಂದು ಫ್ರೀ ಇರೋದು ಬೇಕು ಪುಟ್ಟ, ಯಾಕೆಂದರೆ ಡೆಲಿವರಿ ಆದಮೇಲೆ ಸ್ವಲ್ಪ ಇದೆಲ್ಲ ಆಗುತ್ತೆ, ಟೈಟ್ ಇರೋದಾಗಲ್ಲ.
ಹ್ಞೂ ಫ್ರೀ ಇರೋದಿದೆ ಮಮ್ಮಿ.
ಹ್ಮ್
ಇದೆಲ್ಲ ಬ್ಯಾಗ್ಗೆ ಹಾಕೊಳ್ಳೋಣ ಸಪ್ರೇಟು.
ಅಲ್ಲಿಗೆ ಹಾಕ್ಬೇಡ,
ಅಮ್ಮ, ಡೋಲ್ ನೋಡು,
ಇದಿಷ್ಟೇ ಅಲ್ವಾ?
ಅಷ್ಟೇ ಹಿಡಿಯೋದು,
ಡೋಲು ನನ್ನ
ಹ್ಞೂ
ಅಷ್ಟೇ ಹಿಡಿಯೋದು.
ಕೈಯಲ್ಲಿ.
ಹ್ಞೂ ಇದಿಷ್ಟೇ.
ಅಮ್ಮಮ್ಮ, ನನ್ನ ಕೈಯಲ್ಲಿ ಡೋಲ್ ನೋಡು.
ಇನ್ನು ಫ್ರಂಟಲ್ಲಿ ಸ್ವಲ್ಪ ಹಿಡಿಯುತ್ತೆ.
ನೋಡೋಣ ಅಲ್ಲಿಗೆಲ್ಲ ಇನ್ನು ಬಾಚಣಿಗೆ ಇದೆಲ್ಲ ಏನೇನು ಬೇಕು ಅದೆಲ್ಲ ಎಕ್ಸ್ಟ್ರಾ ಹಾಕೋಬೇಕಲ್ಲ.
ಕೋಮ್ ರೆಡಿ ಆಗೋದೆಲ್ಲ ತಗೋಬೇಕು.
ನನ್ನ ಕೈಯಲ್ಲಿ ಧೂಳು ನೋಡು.
ಒಂದು ಲಿಪ್ ಬಾಮ್ ತಗೋಬೇಕು,
ಹ್ಞೂ ಲಿಪ್ ಬಾಮ್, ಕೋಮ್
ಹಣೆಗೆ ತಗೋಬೇಕು,
ಪಾಪುಗೆ.
ಕೋಂಬು ಮತ್ತೆ ನೇಲ್ ಕಟ್ಟರು, ಮತ್ತೆ ಇದು ನೇಲ್ ಕಟ್ ಮಾಡ್ಮೇಲೆ ಹಿಂಗ್ ಉಜ್ಜೋದು.
ಪೌಡರ್ ತಗೋಬೇಕು, ಕಪ್ ತಗೋಬೇಕು.
ನನ್ನ ಧೂಳು ನೋಡು, ಉಜ್ಜುತ್ತಾ ಇದ್ದೀನಿ. ಫುಲ್ ಧೂಳು ಬತ್ತೈತೆ ನನ್ನ ಹತ್ರ.
ನಿಂದು ಅದು ಹಂಗಲ್ಲ ಕಣೋ, ಇಲ್ಲಿ ಇಲ್ಲಿ ನೇಲ್ಸ್ನ, ಇಲ್ಲಿ ಇಲ್ಲಿ ನೇಲ್ಸ್ನ ಮಾತ್ರ ಅದು ಸಾಫ್ಟ್ ಮಾಡೋ.
ಹಿಂಗ್ ಉಜ್ಬಾರ್ದು ಕಂದ, ಹಿಂಗ್ ಉಜ್ಜೋದು. ನಾನು ನಿನ್ ನೈಲ್ಸ್ ಕಟ್ ಮಾಡಿ ಹಿಂಗ್ ಉಜ್ತೀನಲ್ಲ ಇನ್ನೊಂದ್ರಲ್ಲಿ, ಆ ಥರ ಉಜ್ಜೋದು ನಿನ್ಗೆ ಆಗತ್ತೆ. ಪಾಪಗೆ ಸದ್ಯಕ್ಕೆ ಯೂಸ್ ಮಾಡಲ್ಲ ಬಿಡು.
ಪಾಪುಗೇನೀಗ ನೆಸೆಸಿಟಿ ಇಲ್ಲ ಬಿಡು ಮಮ್ಮಿ ಅದು.
ನೋಡಿ ಹೆಂಗೆ ಅವಾಜ್ ಆಗ್ತಾನೆ ಅಂದರೆ ಅಪ್ಪ.
ಧೂಳು ನೋಡಿ, ಧೂಳು ಅಂತೆ.
ಹ್ಞೂ, ಇದೆಲ್ಲ ಇದು ಒಂದೆರಡು ತಗೋ, ಇಲ್ಲ ತಗೋಣ, ಇದು
ನೇಲ್ ಕಟ್ ಮಾಡ್ಕೋಬೋದಾ?
ತಗೊಳ್ಳೋಣ ಮಮ್ಮಿ, ಬೇಕು.
ಬೇಕಲ್ಲ, ಇದು ಬೇಕು, ಇದು ತುಂಬ important ಇದೆಲ್ಲ, ಇದು ಬೇಕೇ ಆಗುತ್ತೆ.
ನಾವು what is this?
ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ ಮಮ್ಮಿ.
ಡೈಪರು ಮತ್ತು ಇದು ಬೇಕೇ ಬೇಕು.
ಮಾ, ಊಟ ತಿನ್ಸಾಗ ಇಲ್ಲಿ ಸ್ವೀಟ್ ತಿನ್ಸ್ತೀವಲ್ಲ, ಜಾಮೂನ್ ಏನಾದ್ರು ಹಿಂಗೆ ಜಾಮೂನ್ ಏನಾದ್ರು ತಿನ್ಸಾಗ ಹಿಂಗೆ ಎತ್ಕೊಂಡು.
ಡೈಪರ್ ಹಾಕಿದ್ಮೇಲೆ ಕಚ್ಚೆ ಕಟ್ಟೋದು ಇದು, ನಾವಂತ ಕಚ್ಚೆ ಕಟ್ಟೋದು ಅಂತ. ಆಯ್ತಪ್ಪ, ಇದೊಂದು ಬ್ಯಾಗು.
ಆಯಿತು,
ಅಂದರೆ ಡೆಲಿವರಿ ಏ ಇರೋ ಚಿನ್ನಿ, ನಿಂದೇ ಮಾತು ಜಾಸ್ತಿ ಆಯಿತು.
ಒಂದು ನಿಮಿಷ.
ಡೆಲಿವರಿ ಪ್ಯಾಕಿಂಗ್ ಅಂದರೆ ಬಟ್ಟೆಗಳು ಅಂದರೆ ನಾವು ಹತ್ತಿರ ಇರೋದ್ರಿಂದ ತಗೋತೀವಿ, ಇನ್ನೂ ನೀವು ಎಕ್ಸ್ಟ್ರಾ ಎಕ್ಸ್ಟ್ರಾ ಬಟ್ಟೆಗಳು ಬೇಕಾಗುತ್ತೆ.
ದೂರ ಇದೆ ಅಂದರೆ.
ಅಂದರೆ ಈಗ ಹೊಸ್ದಾಗಿ ಯಾರು ಪ್ಯಾಕಿಂಗ್ ಮಾಡ್ಕೊಳ್ತೀವಿ ಅಂದರೆ ಎಲ್ಲ ಥರದ ಬಟ್ಟೆನ ತಗೋಬೇಕಾಗುತ್ತೆ.
ಹ್ಞೂ
ಮತ್ತು ಬಾಚಣಿಗೆ ಬೇಕು, ಸ್ವಲ್ಪ ಪೌಡ್ರ್ ಬೇಕು, ಲಿಪ್ ಬಾಮ್ ಬೇಕು. ಯಾ ಲಿಪ್ ಬಾಮ್ ಎಲ್ಲ ಹಾಕೊಂಡು ಏನಪ್ಪ ಅದು ರೆಡಿ ಅನ್ಬೇಡಿ, ಆ ತುಟಿ ಒಣಗ್ತಾ ಇರುತ್ತೆ ಆ ಟೈಮಲ್ಲಿ. ಆ ಟೈಮಲ್ಲಿ ಅವ್ರಿಗೆ ಲಿಪ್ ಬಾಮ್ ಹಾಕಿದ್ರೆ ಸ್ವಲ್ಪ ಇದಾಗುತ್ತೆ, ಲಿಪ್ಸ್ಟಿಕ್ ಅಲ್ಲ, ಲಿಪ್ ಬಾಮ್.
ಹ್ಞೂ Lip balm correct.
ಹ್ಞೂ, ಮತ್ತು ಹಣೆಗೆ ಬೊಟ್ಟು ಬೇಕು,
ಬೊಟ್ಟು ಇಲ್ಲ, ಇದು ಐಲೈನರ್ ಲೈನರ್.
ಐಲೈನರ್ ಯಾವುದಾದ್ರೂ ಬೇಕು. ಮತ್ತು ಇನ್ನೇನು ಬೇಕಪ್ಪ?
ಪಾಪಕ್ಕೆ ಪೌಡರ್ ಬೇಕು, ಚಿಕ್ಕದು ತಗೊಂಡಿರೋಣ ಸದ್ಯಕ್ಕೆ.
ಪಾಪು ತಗೋ ತಗೋಣ ತಗೋಣ. ಇಲ್ಲಿ ಇದೇ ತಗೊಂಡಿರು ಪೌಡ್ರ್, ಇದನ್ನೇ ತಗೊಂಡಿರು.
ಯಾವ್ದನ್ನ ಪೌಡರ್ ಇದೆಯಾ ಇದರಲ್ಲಿ?
ಇದೆಯಲ್ಲ ಕಿತ್ತಾಕ್ಬಿಟ್ಟ
ಹ್ಞೂ, ಅದೇನೋ ಬಿಚ್ಕೊಂತು ಮಮ್ಮಿ. ಇಲ್ಲ, ಅಂಟ್ಸೋದದು, ಕಿತ್ತಾಕೋದಲ್ಲ, ಅಂಟ್ಸೋದು ಎರಡು.
ಎಲ್ಲಿ ಅಂಟಿಸೋದು ಕಿತ್ತದಪ್ಪ, ಹಿಂಗೆ ಹಿಂಗೆ ಅಂಟಿಸೋದು.
ಶಾಂಪು, ಲೋಷನ್ ಇಲ್ಲ, ಪೌಡರ್ ಇಲ್ಲ ಇದರಲ್ಲಿ.
ಸರಿ ಬಿಡು.
ನಾವು ಇದನ್ನ ಚಿಕ್ಕು ತಗೊಂಡಿರೋಣ, ಆಮೇಲೆ ಡಾಕ್ಟರ್ ಯಾವ್ದು ರೆಫರ್ ಮಾಡ್ತಾರೆ.
ಹ್ಞೂ ಹ್ಞೂ ನಾವೊಂದು ಚಿಕ್ಕದು ಒಂದು ಕಪ್ಪು ಚೆನ್ನಾಗಿರೋದು ಒಂದು ಅದೊಂದು.
ಹ್ಞೂ,
ಮಿದಾಕು ಮಾ
ನಾವು ಇಷ್ಟಿಷ್ಟೆಲ್ಲ ಕಣ್ಣಿಗೆ ಅಲ್ಲಿ ಇಲ್ಲೆಲ್ಲ ಸದ್ಯಕ್ಕೆ ಬೆಳೆಯಲ್ಲ ಪಾಪ
ಯಾಕಂದರೆ
ದಾಕು
ಕಪ್ಪನ್ನ. ಅದೆಲ್ಲ ಸಿಂಪಲಾಗಿ ಸ್ವಲ್ಪ
ಬೇಬಿದಲ್ವಾ, ಇದು ಜಸ್ಟ್
ಮಿದಾಕು
ಹಣೆಗೆಲ್ಲ ಇಡೋಣ, ಅಂಟಿಸೋದಷ್ಟೇ.
ಅನ್ಸೋದಷ್ಟೇ ಮಮ್ಮಿ. ಏನು ಮಗನೇ ಬಿಡು, ಈಗ ಆಯ್ತು ಆಟ ಆಡಿದ್ದು.
ದಾಕು ಹಾಕು ಕೊಡಮ್ಮ ಕೊಡಮ್ಮ.
ಮತ್ತು ಸ್ವಲ್ಪ ರಿಬ್ಬ ಶೈಲಿಗೆ ರಬ್ಬರ್ ಏನಾದ್ರು ಬೇಕು, ಕ್ಲಿಪ್ಗಳಿಲ್ಲ, ರಬ್ಬರು ಸ್ವಲ್ಪ ಜಡೆ ಎಲ್ಲ ಹಾಕ್ಲಿಕ್ಕೆ ಬಿಡೋಕ್ಕಾಗಲ್ಲ, ಇದೆಲ್ಲ ಬೇಕಾಗುತ್ತೆ.
ಕ್ಲಿಪ್ಪು. ಹ್ಞೂ, ಸೊ ಸದ್ಯಕ್ಕೆ ಇಷ್ಟು ಸದ್ಯಕ್ಕೆ. ಆಮೇಲೆ ಎಕ್ಸ್ಟ್ರಾ ಬೇಕಾದರೆ ಎಲ್ಲನೂ ಎಲ್ಲೆಲ್ಲಿ ಬೇಕಲ್ಲಿ ಇಟ್ಬಿಟ್ಟು ಹೋಗಿರ್ತೀವಿ. ತೊಗೊಂಡು ಬನ್ನಿ ಅಂದರೆ ಮನೇಲಿ ಯಾರಾದರೂ ತಂದು ಕೊಡ್ತಾರೆ.
ಹ್ಞೂ
ಸೊ ನನ್ನ ನನ್ನ ಮಗ ತಂದು ಕೊಡ್ತಾನೆ.
ನಾವಿರ್ತೀವಲ್ಲ.
ನೋಡು ಪುಟ್ಟ, ಈ ಬ್ಯಾಗಾದರೆ ಇದಕ್ಕೆ, ಇಲ್ಲ ಇನ್ನೊಂದು ರೆಡ್ ಕಲರ್ದಲ್ಲ ಆ ಬ್ಯಾಗ್ ಹಾಕೊಳ್ತೀನಿ ಅಂದ್ರೆ ಓಕೆ, ಇಲ್ಲ ಸೂಟ್ ಕೇಸ್ ಹಾಕತ್ತೀನಿ ಅಂದ್ರೆ ಓಕೆ.
ಹಾಂ,
ಈಗ ಇಷ್ಟೆಲ್ಲನೂ ಎಲ್ಲಿಗೆ ಹಾಕೋದು ನೋಡಿ, ಇಷ್ಟು ಬಟ್ಟೆನ.
ಇದನ್ನ ಕಿಟನ್ನೆಲ್ಲ
ಹ್ಞೂ ಕಿಟನೆಲ್ಲ ಇನ್ನು ಹಾಕೋಬೇಕು, ಇನ್ನು ಎಕ್ಸ್ಟ್ರಾ ಬ್ಯಾಗ್ ಬೇಕು.
ಹೋಗ್ಬೇಕು. ಹ್ಞೂ, ನೋಡೋಣ. ಈಗ ಬ್ಯಾಗ್ ಒಂದು ಚೇಂಜ್ ಮಾಡ್ಕೋಬೇಕಂತೆಲ್ಲ. Hospital bag was ready.